ಹಲೋ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬ ಚೆನ್ನಾಗಿದ್ದೀವಿ ಅಂತ ಹೇಳೋಕ್ಕಾಗ್ತಾ ಇಲ್ಲ, ಯಾಕೆಂದರೆ ಫುಲ್ ಕೋಲ್ಡ್ ಆಗಿಬಿಟ್ಟಿದೆ. ಸೊ ಈ ಧೂಳಿಗೆ ಅಂತಂದಲ್ಲ, ಸೊ ಅದಕ್ಕೂ ಮುಂಚೆ ಒಂದಿನ ನನಗೆ ಕೋಲ್ಡ್ ಆಗಿತ್ತು. ಸೊ ಅದರಲ್ಲಿ ಮನೆ ಕ್ಲೀನಿಂಗ್ ಕೆಲಸ ಇಟ್ಕೊಬಿಟ್ವಾ, ಇನ್ನೂ ಜಾಸ್ತಿ ಆಗಿಬಿಡ್ತು. ಸೊ ಫ್ರಿಡ್ಜ್ ನೀರು ಮತ್ತು ಹೊಸ ಮಣ್ಣಿನ ಮಡಕೆ ನೀರು ಎರಡು ಕುಡಿದ್ಬಿಟ್ಟಿದ್ದೀನಿ, ಫುಲ್ಲು ಕೋಲ್ಡು. ಸೊ ಅದ್ರ ಜೊತೆಗೆ ಧೂಳು ಬೇರೆ. ಮನೆ ಕ್ಲೀನಿಂಗ್ ಅಂದರೆ ಸುಮ್ಮನೆನಾ? ಒಂದು ವರ್ಷಕ್ಕೆ ಒಂದು ಸಾರಿ ಕ್ಲೀನ್ ಮಾಡ್ತೀವಿ ಯುಗಾದಿ ಹಬ್ಬಕ್ಕೆ, ಅಂದರೆ ಡೈಲಿ ಮಾಡ್ತಾ ಇರ್ತೀವಿ. ಸೊ ಈ ರೀತಿ ಡೀಪ್ ಕ್ಲೀನಿಂಗ್ ಫುಲ್ ಮನೆಯಲ್ಲಿರೋವೆಲ್ಲ ತೆಗೆದ್ಬಿಟ್ಟು ಕ್ಲೀನ್ ಮಾಡೋದಂದರೆ ವರ್ಷಕ್ಕೊಂದು ಸಾರಿ ಯುಗಾದಿ ಹಬ್ಬದಲ್ಲೇ ನಾವು ಕ್ಲೀನ್ ಮಾಡೋದು ನಮ್ಮ ಹಳ್ಳಿ ಕಡೆ. ಹಾಗಾಗಿ ಫುಲ್ಲು ಧೂಳು, ಅದರಲ್ಲಿ ಕೆಲಸಗಳು ಸ್ವಲ್ಪ ಎಷ್ಟು ಮಾಡಿದ್ರೆ ಕೆಲಸಗಳು ಹೋಗ್ತಾನೆ, ಅಂದರೆ ಕಂಪ್ಲೀಟ್ ಆಗ್ತಾನೆ ಇಲ್ಲ. ಅಷ್ಟೊಂದು ಕೆಲಸಗಳು, ಮನೆ ಕೆಲಸ ಅಂದರೆ ಅದು ಹೇಳೋಕ್ಕೂ ಆಗಲ್ಲ, ಹೇಳ್ದೆ ಇರೋಕ್ಕೂ ಆಗಲ್ಲ. ಆ ಥರ ಪರಿಸ್ಥಿತಿಯಲ್ಲಿ ಇರ್ತೀವಿ ನಾವು ಹೆಣ್ಮಕ್ಳು ಕೆಲಸ ಮಾಡೋರೆಲ್ರೂ. ಹಾಗೆ ಈಗ ನಮ್ಮಮ್ಮ ಎಲ್ಲ ಕೂತಿದ್ರು. ಪಾಪ ನಮ್ಮಮ್ಮನ ಕಾಲು ನೋವು ಇನ್ನೂ ಕಡಿಮೆ ಆಗಿಲ್ಲ, ಆದರೆ ಮನೆಯಲ್ಲಿ ಇಷ್ಟೊಂದು ಕೆಲಸಗಳಿದೆಯಲ್ಲ, ಒಬ್ಳ ಕೈಲಿ ಆಗಲ್ಲ. ಅದು ಬೇರೆ ವೀಡಿಯೋಸ್ ಎಲ್ಲ ಮಾಡ್ತಾ ಇರ್ತೀನಲ್ಲ, ನಮ್ಮಮ್ಮನೂ ನೋಡ್ತಾ ಇರ್ತಾರೆ, ಹೆವಿ ಕೆಲಸ ಇರುತ್ತೆ ವೀಡಿಯೋಸ್ದು, ಅದರಲ್ಲಿ ಮನೆ ಕೆಲಸ ಅಂದರೆ ಆಗಲ್ಲ ಅಂತ ರೋಜನು ನಮ್ಮಮ್ಮ ಇಬ್ಬರು ಬಂದು ಈಗ ಹೆಲ್ಪ್ ಮಾಡ್ತಾವ್ರೆ. ನಾವೆಲ್ಲ ಒಂದೇ ಮನೆಯವರೇ, ನೀವು ಬೇರೆ ಬೇರೆ ಮಾಡಿ ಮಾತಾಡಬೇಡಿ. ಸೊ ಒಂದೇ ಮನೆಯಲ್ಲಿ ಹೆಂಗಿರ್ತಾರೋ ಹಂಗಿರ್ತೀವಿ ಅಷ್ಟೇ. ಸೊ ಮನೆಗಳೊಂದು ಬೇರೆ, ಆದರೆ ನಾವು ಮನುಷ್ಯರೆಲ್ಲ ಒಂದೇ ರೀತಿನೇ ಇರೋದು, ಒಂದೇ ಒಂದೇ ಅಂತಂದು ಹೇಳೋಕೆ ಇಷ್ಟಪಡ್ತೀನಿ. ಅವ್ರು ಬಂದು ಮಾಡ್ತಾವ್ರೆ, ನೀನು ಮಾಡಲ್ಲ, ನೀನು ನಿಂತ್ಕೊಂತೀಯ, ಓಡಾಡ್ತೀಯ, ಸೊ ಇದೆಲ್ಲ ಬೇಡ. ಸೊ ಸ್ವಲ್ಪ ನೋಡಿ ಯೋಚನೆ ಮಾಡಿ ಕಾಮೆಂಟ್ ಮಾಡಿ. ಎಲ್ರಿಗೂ ಹೇಳ್ತಾ ಇಲ್ಲ, ಸ್ವಲ್ಪ ಜನ ಇದ್ದಾರೆ ನನ್ನ ಟಾರ್ಗೆಟ್ ಮಾಡಿ ಮಾಡೋರು, ಅಂಥವ್ರಿಗೆ ಹೇಳ್ತಾ ಇದ್ದೀನಿ. ಸೊ ಎಲ್ಲರೂ ಒಳ್ಳೆ ರೀತಿನೇ ಮಾಡ್ತಾ ಇದ್ದೀರಾ. ಇನ್ನು ಹೆಲ್ಪ್ಗೆ ಅಂತ ಕರ್ಕೊಂಡ್ಮೇಲೆ ಕೆಲಸ ಮಾಡದೇ ಇರ್ತಾರ, ನೀವೇ ಹೇಳಿ. ಸೊ ಮನೆಗೆ ಇನ್ನು ಹೆಲ್ಪ್ ಮಾಡಿಕೊಡಿ ಅಂತಂದು ಕರೆದಿದ್ದೀನಿ. ಸೊ ಬಂದಿದ್ದಾರೆ, ಈಗ ನಾವು ಮಾಡ್ಕೊಡ್ತೀವಿ ಅಂತ ಬಂದಮೇಲೆ ಅವ್ರನ್ನ ಸುಮ್ಮನೆ ಕೂರಿಸಿ ನಾನೊಬ್ಬಳೇ ಹೆಂಗೆ ಮಾಡೋಕ್ಕಾಗುತ್ತೆ? ಇದೆಲ್ಲ ಇಷ್ಟೊಂದು ಕೆಲಸ ನೀವೇ ಅರ್ಥ ಮಾಡ್ಕೋಬೇಕು. ಪ್ರತಿಯೊಂದನ್ನು ಬೇರೆ ಬೇರೆ ಮಾಡಿ ಮಾತಾಡೋಕೆ ಹೋಗ್ಬೇಡಿ, ಅಷ್ಟೇ ನಾನು ಕೇಳ್ಕೊಳ್ಳೋದು ನಿಮ್ಮ ಹತ್ರ. ಈಗ ಮಧ್ಯಾಹ್ನ ಆಗಿತ್ತಾಗಲೇ ಒಂದು 3:30 ಆಗಿತ್ತು ಟೈಮು, ಮಧ್ಯಾಹ್ನದ ಮೇಲೇ ಆಗಿತ್ತು. ಮನೇಲಿ ಮುದ್ದೆನೂ ಇದು ಸಾಂಬಾರಿತ್ತು, ಆದರೆ ನಮ್ಮ ಮನೆಯವರು ಬಿಡು ಎಲ್ರಿಗೂ ಎಗ್ ರೈಸ್ ತರ್ಸೋಣ, ಚೆನ್ನಾಗಿರುತ್ತೆ ತಿನ್ನೋಕ್ಕೆ, ಎಲ್ಲರೂ ಕೆಲಸ ಮಾಡ್ತಾರೆ ಬೆಳಿಗ್ಗೆಯಿಂದ ಅಂತಂದೇಳಿ ಎಗ್ ರೈಸ್ ತರಿಸಿದ್ರು ಎಲ್ರಿಗೂ. ಈಗ ರೋಜಾ ಹಸುಗಳನ್ನ ಅಲ್ಲಿ ನೀರು ಕುಡಿಸ್ತಾ ಇದ್ಲು, ಅಲ್ಲಿ ಕರೆದ್ಲು, ಕಳಿಸು ಇಲ್ಲಿಗೆನೆ, ನಾನು ಇಲ್ಲೇ ಊಟ ಮಾಡ್ತೀನಿ ನಾನು ಮಾನ್ವಿಕ್ಕು ಅಂತ ಅಂದ್ಲು. ಮತ್ತೆ ನನಗೆ ನೆನಪಾಯ್ತು, ಓ ಇಲ್ಲ ಬಾರಮ್ಮ ನೀನು ಇಲ್ಲೇ ಬಾ ವಿಡಿಯೋ ಮುಂದೆ, ಆಮೇಲೆ ತಾಯಿ ಮಕ್ಕಳು ನೀವೇ ತಿಂತೀರ ಎಗ್ ರೈಸ್ ತರಿಸ್ಕೊಂಡು, ರೋಜನ ಹತ್ರ ಕೆಲಸ ಮಾಡಿಸ್ಕೊಂಡ್ರೆ ನೀವು ಎಗ್ ರೈಸೇ ಕೊಡಿಸಿಲ್ಲ ಪಾಪ ಹುಡುಗಿಗೆ ಅಂತ ಅಂತಾರೆ. ತಾಯಿ ನೀನು ಕ್ಯಾಮ್ರಾ ಮುಂದೆ ತಿನ್ ಬಾರಮ್ಮ ಅಂತ ಕರೆದ್ರೆ ಸುಮ್ಮನೆ ನಗ್ತಾವಳೆ ಅವಳು. ಹಂಗೇನಕ್ಕ ಅಂತ, ಹ್ಞೂನಮ್ಮ ಪ್ರತಿಯೊಂದು ಇದರಲ್ಲಿ ಇದು ಮಾಡ್ತಾ ಇರ್ತಾರೆ, ಫಸ್ಟ್ ನಿನ್ನನ್ನೇ ಹೈಲೈಟ್ ಮಾಡ್ತಾರೆ ಅಂತಂದು ಹೇಳ್ತಾ ಇದ್ದೆ. ಅಯ್ಯೋ ಶಿವನೇ, ಎಲ್ಲ ವೀಡಿಯೋ ಮಾಡಬೇಕೆಲ್ಲ, ಹೌದೌದು ಎಲ್ಲ ವೀಡಿಯೋ ಮಾಡಿದ್ರೇ ಅವ್ರು ನಂಬೋದು, ಸೊ ಇಲ್ಲ ಅಂದರೆ ನಂಬಲ್ಲ ಅಂತಂದು ಹೇಳ್ದೆ. ಏ ಬಿಡಕ್ಕ ಇಂಥವೆಲ್ಲ ಏನೋ, ನಾವು BP sugar ತಂದ್ಕೊಳ್ಳೋದು ನಮ್ಮ ನಿನ್ನ ವೀಡಿಯೋಸ್ಗಿನ ಈ ರೀತಿ ನಿನ್ನ ಥರ ಮಾಡಿದ್ರೆ ಅಂತ ಅಂದ್ಲು. ಹೌದೌದು, ಸ್ವಲ್ಪ ವೀಕ್ ಮೈಂಡ್ ಸೆಟ್ಟರ್ ಇದ್ದರೆ ಅಷ್ಟೇ, ಇವ್ರ ಕಾಮೆಂಟ್ಸ್ಗೆ ಇವ್ರ ಮಾತುಗಳಿಗೂ ಇಲ್ಲಿ ಇರಲೇಬಾರ್ದು, ಎಲ್ಲಾದ್ರೂ ಓಡೋಗ್ಬೇಕು ಹಂಗೆ ಮಾಡ್ತಾರೆ ಅಂತ ಅಂದೆ. ಅಮ್ಮ ನಾನಾಗಿದ್ರೆ ಈ ಥರ ಮಾಡ್ತಾ ಇರಲಿಲ್ಲ ಅಂದ್ಲು. ಪರವಾಗಿಲ್ಲ, ನನ್ನ ದುಡಿಮೆಗೆ ಅಂತ ನಾನು ಆಯ್ಕೆ ಮಾಡ್ಕೊಂಡಿದ್ದೀನಿ, ಅದರಲ್ಲೂ ನನ್ನ ಲೈಫ್ ಸ್ಟೈಲ್ ನೋಡಿ ಇಷ್ಟಪಡ್ತಿದ್ದಾರೆ, ಅವ್ರಿಗೋಸ್ಕರ ಆದರೂ ನಾನು ಮಾಡಬೇಕು. ಸೊ ತುಂಬ ಇಷ್ಟಪಟ್ಟು ನೋಡ್ತೀರಾ, ಯಾರೋ ಒಬ್ಬರು ಇಬ್ಬರು ಆ ಥರ ಮಾಡ್ತಾವ್ರೆ, ಪರವಾಗಿಲ್ಲ ಮಾಡ್ಕೊಳ್ಳಿ. ಸೊ ಯಾಕಂದರೆ 10 ಜನ ಒಳ್ಳೆಯವರಿದ್ದರೆ ಅದರಲ್ಲಿ ಒಬ್ಬರು ಇಬ್ಬರು ಕೆಟ್ಟವ್ರು ಇರಲೇಬೇಕು, ಅದು ಸೃಷ್ಟಿ ನಿಯಮ. ಅದು ಎಲ್ಲರೂ ಒಳ್ಳೆಯದಾಗಿರಬೇಕು ಅಂದರೆ ಅದು ಸಾಧ್ಯನೇ ಇಲ್ಲ.
ಏನಂದರೆ ಒಂದೊಂದು ಕಾಮೆಂಟ್ ಆ ರೀತಿ ಮಾಡ್ತಾನೆ, ನನಗೆ ಮಾತಾಡೋ ರೀತಿ ಮಾಡುತ್ತೆ ಒಂದೊಂದು ಕಾಮೆಂಟು. ಸೊ ಅದಕ್ಕೋಸ್ಕರ ಅವಾಗವಾಗ ಹಂಗೆ ಕ್ಲಿಯಾರಿಟಿ ಕೊಡ್ತಾ ಇರಬೇಕು. ಇಲ್ಲಾಂದರೆ ಇವಳ ಕ್ಯಾರೆಕ್ಟರ್ ಇದೇನೇನೋ, ಇವಳು ಇಷ್ಟೇ ಏನೋ ಅಂತ ಡಿಸೈಡ್ ಮಾಡಿಬಿಡ್ತಾರೆ. ಸೊ ಹಂಗೆ ಅದಕ್ಕೆ ರೋಜನ್ಗೆ ಹೇಳ್ದೆ ಹಿಂಗೆ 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 ಅಂತ ಹೇಳಿದ್ರೆ, ಹೌದೇನೋ ಹಂಗಾದ್ರೆ ಬಟ್ಟೆ ಕೊಡೋದು ಎಲ್ಲ ವೀಡಿಯೋ ಮಾಡಬೇಕೇನೋ ಅಂದರು. ಹ್ಞೂ ಹೌದು, ಇನ್ಮೇಲೆ ಏನೇ ಕೊಟ್ಟರು ವೀಡಿಯೋ ಮಾಡ್ತೀನಿ ನಿನಗೆ ಅಂದರೆ ನಗ್ತಾ ಇದ್ಲು ಅವಳು. ಹಾಗೆ ನೈಟ್ ಆಗೋಯ್ತು, ನಾವು ಹೊರಗಡೆ ಕೆಲಸ ಎಲ್ಲ ಮುಗಿಸೋಷ್ಟರಲ್ಲಿ. ಈಗ ಹಾಲು ಇಟ್ಕೊಂಡಿದ್ದೀವಿ, ಫುಲ್ಲು ಎಲ್ಲ ಸಖತ್ತು ಧೂಳು. ಇದು ಶೀಟ್ ಮನೆ ಆಗಿರೋದ್ರಿಂದ ಇನ್ನೊಂದು ಏನು ಪ್ರಾಬ್ಲಮ್ ಮಾಡ್ಕೊಂಡ್ವಿ ನಾವು ಅಂದರೆ, ಈ ಟಾಪ್ ಎಲ್ಲ ಬಿದ್ದೋಗಿತ್ತು ನಮ್ಮದು ಹಳೆ ಮನೆ ಇದು. ಆ ಟಾಪ್ ಬಿದ್ದೋದಾಗ ನಾವು ಮೇಲ್ಗಡೆ ಗೋಡೆಗಳಿಗೆ ಬೇಲ್ದಾರ ಅಂದರೆ ಇವರು ಗಾರೆ ಕೆಲಸ ಮಾಡೋರು ಅಂತವರು ಅದು ಮೇಲ್ಗಡೆ ಪ್ಲಾಸ್ಟಿಂಗ್ ಮಾಡಿ, ಅಂದರೆ ಸಿಮೆಂಟ್ ಎಲ್ಲ ಹಾಕಿ ನೀಟಾಗಿ ಕವರ್ ಮಾಡಿ ಆಮೇಲೆ ಶೀಟ್ ಇಡಬೇಕಾಗಿತ್ತು ಮೇಲೆ. ಅದೇನು ಮಾಡಿದಾರೆ, ಮಣ್ಣು ಗೋಡೆ ಮೇಲೆ ಹಂಗೆ ಇಟ್ಬಿಟ್ಟವ್ರೆ ಶೀಟು. ಅದಕ್ಕೋಸ್ಕರ ಸಖತ್ತು ಧೂಳು ಮನೆಯಲ್ಲಿ. ನಾವು ವೀಕ್ಲಿ 2 ಸಾರಿ ಕ್ಲೀನ್ ಮಾಡಿದ್ರೂ ಫುಲ್ಲು ಧೂಳಿರುತ್ತೆ. ಅಪ್ಪ ಇದು ಯಾವಾಗ ಕಡಿಮೆ ಆಗುತ್ತೋ ಅಂತ ನನಗಂತೂ ಚಿಂತೆ ಆಗ್ಬಿಟ್ಟೈತೆ. ಅಷ್ಟೊಂದು ಧೂಳು, ಅಷ್ಟೊಂದು ಪೊರೆ ಕಟ್ಟುತ್ತೆ ಮನೆಯೆಲ್ಲನೂ. ಯಾಕಂದರೆ ಮಣ್ಣಿನ ಮೇಲೆ ಎಲ್ಲ ಇನ್ನು ಚಿಕ್ಕ ಚಿಕ್ಕವೆಲ್ಲ ಹುಳ ಹುಪ್ಪಳ ಎಲ್ಲ ಇದು ಕ್ರಿಯೇಟ್ ಆಗ್ಬಿಡುತ್ತೆ, ಅಲ್ಲೇ ಮನೆ ಮಾಡ್ಕೊಬಿಡ್ತವೆ. ಹಂಗಾಗಿ ನನಗೆ ಮನೆ ಫುಲ್ ಗಲೀಜಾಗ್ತೈತೆ. ನೋಡೋಣ ಯಾವಾಗಲಾದರೂ ಯಾವಾಗ ಇದು ಮಾಡಿಸ್ಕೋಬೇಕೋ ಗೊತ್ತಾಗ್ತಿಲ್ಲ ಮನೆ ರೆಡಿ ಮಾಡಿಸೋದು. ನೋಡೋಣ, ಆದಷ್ಟು ದೇವ್ರು ನಮ್ಮ ಕೈಲಿ ಏನಿಲ್ಲ, ಅದೆಲ್ಲ ದೇವ್ರ ಕೈಲೇ. ನಮ್ಗೆ ಯಾವಾಗ ಏನು ಮಾಡಬೇಕು ಏನು ಕೊಡಬೇಕು ಅನ್ನೋದೆಲ್ಲ ದೇವರೇ ಡಿಸೈಡ್ ಮಾಡ್ತಾರೆ. ಸೊ ಅಲ್ಲಿವರೆಗೂ ನಾವೇನು ಟೆನ್ಷನ್ ಕೊಡದೆ ಇರೋದ್ರಲ್ಲೇ ನೆಮ್ಮದಿ ಜೀವನ ಮಾಡ್ತಾ ಹೋಗ್ತಾ ಇರ್ಬೇಕಷ್ಟೇ. ಪಾಪ ನಮ್ಮಮ್ಮನೂ ತುಂಬ ಹೆಲ್ಪ್ ಮಾಡ್ತಾವ್ರೆ, ಕಾಲು ನೋವು ಅಂದ್ರೂ ಸೊ ಇಷ್ಟು ಕೆಲಸ ಹೆಂಗೆ ಮಾಡ್ಕೊಂತಾಳೆ ಪಾಪ ಅಂತಂದು ಅವರು ಅರ್ಥ ಮಾಡ್ಕೊಂಡು ಎಲ್ಲರೂ ಸ್ವಲ್ಪ ಸ್ವಲ್ಪ ಕೆಲಸ ಹೆಲ್ಪ್ ಮಾಡಿಕೊಡ್ತಾವ್ರೆ. ಈಗ ನಿತಿನೂ ಬಂದಿದ್ದಾನೆ, ಹಾಲಲ್ಲಿ ಸ್ವಲ್ಪ ಇದೆಲ್ಲ ಕ್ಲೀನ್ ಮಾಡ್ಬೇಕು ಬಾ ಅಂದರೆ ಅವನು ಬಂದ. ಈಗ ಒಟ್ಟಿಗೆ ಎಲ್ಲ ಧೂಳು ಕೊಡೋಬಿಟ್ಟು ನೋಡಿ ಎಷ್ಟೊಂದಿದೆ. ಸೊ ಎಲ್ಲ ಕ್ಲೀನಾಗಿ ಹುಡುಕ್ಬಿಟ್ಟು ಇವು ಸೋಫಾಗಳೆಲ್ಲ ಒರೆಸ್ಕೋಬೇಕು. ಇದನ್ನ ಒರೆಸ್ಕೊಂಡು ಆಮೇಲೆ ನಿನ್ನೆ ವೀಡಿಯೋ ಮ್ಯೂಟ್ ಆಗಿತ್ತಲ್ಲ, ಅದ್ರ ಬಗ್ಗೆ ನಾನು ಇವತ್ತಿನ ವೀಡಿಯೋದಲ್ಲಿ ಮಾತಾಡಿದ್ದೀನಿ ಕೊನೆಯದಾಗಿ. ಹಾಗೆ ಸ್ಕಿಪ್ ಮಾಡದೆ ನೋಡ್ತಾ ಇರಿ, ನಿಮಗೆ ನಾನು ಏನು ಮಾತಾಡಿದ್ದೀನಿ ಏನು ಅನ್ನೋದು ಒಂದು ಕ್ಯೂರಿಯಾಸಿಟಿ ಇರುತ್ತೆ. ಅದು ಪ್ರಾಬ್ಲಮ್ ಮಾಡ್ಕೊಂಡೆ ನಾನು ನಿನ್ನೆ ಸ್ವಲ್ಪ ಚೆಕ್ ಮಾಡಬೇಕಾಗಿತ್ತು ಅದನ್ನು, ಅಂದರೆ ಡೌನ್ಲೋಡ್ ಆದಮೇಲೆ ಚೆಕ್ ಮಾಡಬೇಕಾಗಿತ್ತು, ವೀಡಿಯೋನ ಚೆಕ್ ಮಾಡಲಿಲ್ಲ. ಸೊ ಇನ್ನು ಕೆಲಸಗಳು ಬ್ಯುಸಿಯಲ್ಲಿ ಇರುತ್ತೆ ಬಿಡು, ಇನ್ನು ನಾರ್ಮಲಿ ಅಂತ ಹೇಳ್ಬಿಟ್ಟು ಹಂಗೆ ಅಪ್ಲೋಡ್ ಮಾಡಿಬಿಟ್ಟೆ. ಕೊನೆಯದಾಗಿ ಮ್ಯೂಟ್ ಆಗಿಬಿಟ್ಟಿದೆ. ಹಂಗೆ ಏನಾದರೂ ಒಂದು ಮಾಡೋಕ್ಕೋದ್ರೆ ಏನಾದರೂ ಒಂದು ಎಡವಟ್ಟಾಗುತ್ತೆ. ಹಂಗೆ ನಾನು ಇಲ್ಲಿ ಮನೆ ಕೆಲಸ ಬೇಗ ಮಾಡೋಣ ಅಂತ ಅಲ್ಲಿ ವೀಡಿಯೋನೇ ಇದು ಮಾಡ್ಕೊಬಿಟ್ಟಿದ್ದೀನಿ, ಪ್ರಾಬ್ಲಮ್ ಮಾಡ್ಕೊಂಡಿದ್ದೀನಿ. ಹಂಗೆ ಈಗ ಅಡುಗೆ ಮನೆಯಲ್ಲಿ ಸ್ವಲ್ಪ ಇದು ಕುಕ್ಕರ್ಗೆ ಹಾಕೋಣ ರೈಸು, ಸಾಂಬಾರೆಲ್ಲ ಇತ್ತು. ಅದಕ್ಕೆ ಮೆಣಸಿನ್ಕಾಯಿ ಒಂದು ಚೀಲದಲ್ಲಿ ಇಟ್ಟಿದ್ದೆ ಇದನ್ನು, ಅದಕ್ಕೆ ತೊಗೊಂಡು ಬಂದು ಈಗ ಒಂದು ಬಾಕ್ಸ್ಗೆ ಹಾಕ್ಬಿಟ್ಟು ಎತ್ತಿಟ್ಟು ಈಗ ಅಡುಗೆ ಮಾಡೋದಕ್ಕೆ ಅಂತ ಅನ್ನಕ್ಕೆ ಕುಕ್ಕರ್ಗೆ ಹಾಕ್ಬೇಕಲ್ಲ, ಸೊ ಅದಕ್ಕೆ ಅದು ಸ್ವಲ್ಪ ಇದು ತೊಳೆದು ಕೊಟ್ಟಿತ್ತು ನಮ್ಮಮ್ಮ ಪಾತ್ರೆಗಳು. ಇವನ್ನ ನೀಟಾಗಿ ಒಂದು ಬೇಷನ್ಗೆ ಅದಕ್ಕೆಲ್ಲ ಹಾಕೋಣ ಅಂತಂದು ಹೇಳ್ಬಿಟ್ಟು ತಗೊಂಡು ಬಂದೆ. ನೋಡಿ ನೈಟ್ ಆಗಲೇ ಸುಮಾರು ಅಂದರೆ ಒಂದು 9 ಗಂಟೆ ಆಗಿತ್ತು ನಾನು ಅನ್ನ ಕುಕ್ಕರ್ಗೆ ಹಾಕಬೇಕು ಅಂತ ಬಂದಾಗ. ಇರೋದು 4 ರೂಮ್ ಮನೆ ಆದ್ರೂ ಭಾಳ ಕೆಲಸಗಳು, ಭಾಳ ಧೂಳು, ಭಾಳ ಐಟಮ್ಸ್ ಇತ್ತಲ್ಲ, ಹಾಗಾಗಿ ತೋರಿಸ್ತೀನಿ ನಿಮಗೆ ಅಡುಗೆ ಮನೇಲಿ ಎಷ್ಟು ಇಟ್ಕೊಂಡಿದ್ದೀನಿ ಈಗ ಪಾತ್ರೆಗಳು ಅಂತ. ಫುಲ್ ಎಲ್ಲ ಚೀಲಕ್ಕೆ ಕಟ್ಟಾಕ್ಬಿಟ್ಟಿದ್ದೀನಿ ಸ್ಟೋರ್ ರೂಮ್ಗೆ. ಮತ್ತು ಸ್ವಲ್ಪ ದೊಡ್ಡ ದೊಡ್ಡ ಪಾತ್ರೆಗಳಿತ್ತಲ್ಲ ಅದರೊಳಗೆ ಎಲ್ಲ ಹಾಕ್ಬಿಟ್ಟು ಮುಚ್ಚಿದ್ದೀನಿ, ನನಗೆ ಎಷ್ಟು ಬೇಕೋ ಅಷ್ಟೇ ಇಟ್ಕೊಂಡಿದ್ದೀನಿ. ಅಯ್ಯೋ ಶಿವನೇ, ನಾನು ಏನಕ್ಕಾದ್ರೂ ತೊಗೊಂಡಪ್ಪ ಇಷ್ಟೊಂದು ಅನ್ನಿಸ್ತಾ ಇತ್ತು. ಈಗ ನೋಡಿ ಶೆಲ್ಫ್ ಎಲ್ಲ ಫುಲ್ಲು ಖಾಲಿ ಮಾಡ್ಕೊಬಿಟ್ಟಿದ್ದೀನಿ ಎಲ್ಲನೂ.
ತೋರಿಸ್ತೀನಿ. ಮೇಲ್ಗಡೆ ಒಂದು 4 ಬಾಕ್ಸ್ ಇದಾವಲ್ಲ ಸಿಲ್ವರ್ ಬಾಕ್ಸ್, ಅದ್ರ ಫುಲ್ ಹಾಕಿದ್ದೀನಿ. ಆಮೇಲೆ ದೊಡ್ಡವೆರಡು ಕೊಳಗ ಇತ್ತು, ಅದ್ರ ಫುಲ್ಲು ಹಾಕ್ಬಿಟ್ಟಿದ್ದೀನಿ. ಆ ಕಡೆ ಇನ್ನೊಂದು 4 ದೊಡ್ಡ ಪಾತ್ರೆಗಳಿದ್ವು, ಅದ್ರ ತುಂಬ ತುಂಬಿದ್ದೀನಿ. ಎಲ್ಲ ತೊಳೆದು ತಿಕ್ಕಿ ನೀಟಾಗಿ ತೇವ ಎಲ್ಲ ಡ್ರೈ ಆಗೋ ಥರ ಒರೆಸ್ಬಿಟ್ಟು ಒಂದು ಕಾಟನ್ ಬಟ್ಟೆಯಲ್ಲಿ ಎಲ್ಲ ಒಂದರ ಮೇಲೆ ಒಂದರೊಳಗೆ ಎಲ್ಲ ಹಾಕಿಟ್ಬಿಟ್ಟಿದ್ದೀವಿ. ಈಗ ಇದೆಲ್ಲ ಬೇಕಾದರೆ ಮೇಲ್ಗಡೆದೊಂದು ಏನಾದರೂ ಹಳೇದು ಇದಿರುತ್ತಲ್ಲ ಆ ಥರ ಒದಿಸ್ಬಿಡೋಣ, ಬಟ್ಟೆ ಏನಾದರೂ ತೊಗೊಳೋಣ ಅಂತ ಅಂದ್ಕೊಂಡಿದ್ದೀನಿ. ಈ ಮಾತ್ರ ಧೂಳಿಗೆ ಅವೆಲ್ಲ ಪಾತ್ರೆಗಳು ಈಚೆ ಕಡೆ ಇಟ್ಟರೆ ಅದು ಮೇಂಟೈನ್ ಮಾಡೋಕ್ಕೂ ಆಗಲ್ಲ ನನ್ನ ಕೈಲಿ. ಅದಕ್ಕೆ ನಮ್ಮಮ್ಮ ಈ ರೀತಿ ಐಡಿಯಾ ಹೇಳ್ಕೊಟ್ರು, ನಿನ್ಗೆ ಎಷ್ಟು ಬೇಕೋ ಅಷ್ಟು ಇಟ್ಕೊ, ಇರೋದೆಲ್ಲ ಹಾಕಿ ಕಟ್ಟಿಟ್ಬಿಡು ಅಂತ ಅಂದರು. ಸೊ ಅದಕ್ಕೆ ಈಗ ಎಲ್ಲ ಹಾಕಿ ಕಟ್ಟಿಟ್ಟಿದ್ದೀನಿ. ಇನ್ಮೇಲೆ ಸ್ವಲ್ಪ ಕಡಿಮೆ ಆಗುತ್ತೆ ಕೆಲಸ. ನಾನು ಎಷ್ಟು ಕೆಲಸ ಮಾಡಿದ್ರೂ ಇದು ಕ್ಲಿಯರೇ ಆಗಲ್ಲ. ಅದಕ್ಕೆ ಸ್ವಲ್ಪ ಐಟಮ್ಸೇ ಕಡಿಮೆ ಮಾಡ್ಕೊಳ್ಳೋಣ ಅಂತ ಎಲ್ಲ ಎತ್ತಿಟ್ಬಿಟ್ಟಿದ್ದೀನಿ. ಸೊ ಇದು ಇಷ್ಟು ಮನೇನ ಮೇಂಟೈನ್ ಮಾಡಬೇಕಂದ್ರೆ ಒಬ್ಬರು ಲೇಡೀಸು ಪಕ್ಕ ಬೆಳಿಗ್ಗೆಯಿಂದ ಸಂಜೆವರೆಗೂ ವರ್ಕ್ ಮಾಡಿದ್ರೆ ಮನೆ ಕ್ಲೀನಾಗಿರುತ್ತೆ, ಇಲ್ಲಾಂದರೆ ಆಗಲ್ಲ. ಈ ವೀಡಿಯೋಸ್ ಇದರಲ್ಲಿ ನನಗೆ ಮನೆ ಕೆಲಸ ಮಾಡ್ಕೊಂಡು ಹೋಗೋಕ್ಕಾಗ್ತಾಯಿಲ್ಲ. ಸೊ ಅದಕ್ಕೆ ನನಗೆ ಎಷ್ಟು ಬೇಕೋ ಅಷ್ಟು ಇಟ್ಕೊಂಡಿದ್ದೀನಿ, ಇರೋದೆಲ್ಲ ಎತ್ತಿಟ್ಟಿದ್ದೀನಿ. ತೋರಿಸ್ತೀನಿ ನಿಮಗೆ ನೋಡಿ. ಆ ಕೊಳಗ ಎರಡು ಎತ್ತಿಟ್ಟಿದ್ದೀನಿ, ನಿಲ್ಲಿಸಿ ನೋಡಿ. ಅದ್ರ ತುಂಬ ಈ 4 ಬಾಕ್ಸ್ ತುಂಬ, ಮತ್ತು ಈ ತಟ್ಟೆ ಸ್ಟ್ಯಾಂಡಲ್ಲಿರೋವೆಲ್ಲ ಫುಲ್ ಎಲ್ಲ ಎತ್ತಿಟ್ಬಿಟ್ಟಿದ್ದೀನಿ, ಏನು ಇಟ್ಕೊಂಡಿಲ್ಲ, ಎಷ್ಟು ಬೇಕೋ ಅಷ್ಟು ಇಟ್ಟಿದ್ದೀನಿ ಅಷ್ಟೇ. ಅಡುಗೆ ಮನೆಯಲ್ಲಿ ಇಷ್ಟೇ ಕಾಣಿಸ್ತಾ ಇರೋದು. ಆಮೇಲೆ ಈ ಕಡೆ ಪಾತ್ರೆಗಳು ಫುಲ್ ಎತ್ತಿಟ್ಟಿದ್ದೀನಿ, ಈ ಕಡೆ ಎಷ್ಟು ಬೇಕೋ ಅಷ್ಟು ಇಟ್ಕೊಂಡಿದ್ದೀನಿ ನೋಡಿ. ಈಗ ಇಷ್ಟೇ ಅಡುಗೆ ಮನೆಯಲ್ಲಿ ಪಾತ್ರೆಗಳಿರೋದು, ಸಾಕಪ್ಪ ಅನ್ನಿಸ್ಬಿಡ್ತು. ಇಲ್ಲ ಅಂದರೆ ಇದೆಲ್ಲ ಮಾಡ್ಕೊಂಡಿರೋಕ್ಕೂ ಆಗಲ್ಲ ಕೆಲಸಗಳು, ಅಯ್ಯಪ್ಪ ಅಷ್ಟೊಂದು ಹೆವಿ ಅನಿಸುತ್ತೆ. ಇಲ್ಲಿ ಹಾಲಲ್ಲಿ ಇಷ್ಟು ಸೋಫಾ ಕವರ್ಸ್ ಏನೂ ಹಾಕಿಲ್ಲ, ಎಲ್ಲ ತೆಗೆದು ಹಾಕ್ಬಿಟ್ಟಿದ್ದೀವಿ. ಎಲ್ಲ ಕ್ಲೀನಿಂಗ್ ಆಯಿತು. ಇನ್ನೇನು ಎಲ್ಲ ನಾವೆಷ್ಟು ಜೋಡಿಸಿದೀನೋ ಅಷ್ಟು ತೋರಿಸ್ತಾ ಇದೀನಿ ನೋಡಿ ಮನೆ. ಇದು ಬೆಡ್ರೂಮಲ್ಲಿ ಅರವಿಂದ ನಿತಿನ್ ಮಲಗೋವಂಥ ರೂಮ್ ಇದು. ಇನ್ನು ಫ್ಯಾನು ಆ ಕಡೆ ಎಲ್ಲ ಇಡಬೇಕು, ಸುಮ್ಮನೆ ಅದನ್ನೆಲ್ಲ ತೊಳೆದು ಆ ರೀತಿ ಇಟ್ಟಿದ್ದೀವಿ. ಇದು ಬೀರು ರೂಮು, 2 ಬೀರು ಇಟ್ಟಿದ್ದೀನಿ, ಒಂದು ಟೀಪಾ ಇಟ್ಟಿದ್ದೀನಿ, ಒಂದು ಚೇರ್ ಇಟ್ಕೊಂಡಿದ್ದೀನಿ ಇದರಲ್ಲಿ ಅಷ್ಟೇ. ಇದ್ರ ಮೇಲೆ ಇರೋ ಅಂಥವೆಲ್ಲ ಕ್ಲಿಯರ್ ಮಾಡಾಕಿದ್ದೀವಿ. ಸೊ ಈಗ ಸ್ವಲ್ಪ ಫ್ರೀ ಅನ್ನಿಸ್ತೈತೆ ಮನೆ ನೋಡಿದ್ರೆ. ಯಪ್ಪ ಎಷ್ಟೊಂದಿತ್ತು ಹೋಗ್ರಿ ಅತ್ತ, ಹಳೇದು ಬರೋದು ಬರದೇ ಇರೋದು ಎಲ್ಲ ಒಟ್ಟಿಗೆ ಐತೆ, ಎಲ್ಲ ಕ್ಲಿಯರ್ ಮಾಡಾಕಿದ್ವಿ ಈ ಸಾರಿ. ಸೊ ಈ ಥರ ಕಾಣಿಸ್ತಾ ಇದೆ ಮನೆ ಎಲ್ಲ ಕ್ಲೀನ್ ಆದಮೇಲೆ. ಇನ್ನು ಹೊರಗಡೆ ಸ್ಟೋರ್ ರೂಮು ಮತ್ತು ವರಂಡ ಇದೆ, ಅದನ್ನೆಲ್ಲ ನೀರುಗ್ಗಿ ತೊಳ್ಕೊಬೇಕು. ಸೊ ಇದು ಮಣ್ಣುಗೋಡೆ ಆಗಿರೋದ್ರಿಂದ ನಾವು ಒಳಗಡೆ ಏನು ಉಗ್ಗಿಲ್ಲ ನೀರನ್ನ. ಸೊ ಹಂಗಾಗಿ ಹೊರಗಡೆ ಎಲ್ಲ ನೀರೆಲ್ಲ ಉಗ್ಬಿಟ್ಟು ತೊಳೆದು ಇದು ಮಾಡಬೇಕು. ಇನ್ನೂ ನೋಡಿ ಎಷ್ಟೊಂದಿದೆ ಹೊರಗಡೆ ಕ್ಲೀನ್ ಮಾಡ್ಕೊಳ್ಳೋವಂಥದ್ದು. ಇಲ್ಲಿಗೆ ಟೈಮ್ ಆಯಿತು ಅಂತ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ವೀಡಿಯೋ. ಸೊ ನಾಳೆ ಕಂಟಿನ್ಯೂ ಮಾಡ್ತೀವಿ ವೀಡಿಯೋ, ಇಲ್ಲಿ ಎಷ್ಟಾದರೆ ಅಷ್ಟು. ಹಲೋ ಎಲ್ರಿಗೂ. ಸೊ ಒಳಗಡೆ ಮನೆ ಕ್ಲೀನಿಂಗ್ ಎಲ್ಲ ಮುಗಿಸಿದ್ವಿ. ಇನ್ನೇನು ಇನ್ನು ಸ್ವಲ್ಪ ಸ್ಟೋರ್ ರೂಮ್ ಇದೆ, ಮತ್ತು ಹೊರಗಡೆ ಸ್ವಲ್ಪ ಇದೆ. ತುಂಬ ಕಷ್ಟ ಆಯಿತು ಮನೆ ಕ್ಲೀನಿಂಗ್ ಮಾಡೋದು. ಸೊ ವರ್ಷಕ್ಕೊಂದು ಸಾರಿ ಆದ್ರೂ ಸೊ ಒಂದಿಬ್ಬರು ಮೂವರು ಇದ್ರೇ, ಈಗ ನಮ್ಮಮ್ಮನೂ ರೋಜಾ ಇರೋದ್ರಿಂದ ಸ್ವಲ್ಪ ನನಗೆ ಹೆಲ್ಪ್ ಆಯಿತು. ಸ್ವಲ್ಪ ಬೇಗ ಬೇಗ ಮಾಡಿದ್ರು ಎಷ್ಟೊಂದು ಕಷ್ಟ ಆಯಿತು. ಅದರಲ್ಲಿ ನನಗೆ ಸ್ವಲ್ಪ ಇದಾಗ್ಬಿಡ್ತು, ಕೋಲ್ಡ್ ಆಗಿಬಿಡ್ತು. ಆ ರೀತಿ ಕೋಲ್ಡ್ ಆದಾಗ ನನಗೆ ಓಡಾಡೋಕ್ಕೆ ಆಗಲ್ಲ, ಕೆಲಸ ಮಾಡೋಕ್ಕೂ ಆಗಲ್ಲ, ಆ ಥರ ಫುಲ್ಲು ಬಾಡಿ ಪೇಯ್ನ್ ಬಂದ್ಬಿಡುತ್ತೆ. ಮತ್ತು ಫುಲ್ಲು ಒಂಥರ ನೀರು ನೀರು ಥರ ಸುಮ್ಮನೆ ಎಷ್ಟು ಇದು ಮಾಡಿದ್ರು ಫುಲ್ಲು ಕೋಲ್ಡ್ ಆಗಿಬಿಟ್ಟಿತ್ತು. ಸೊ ಅದು ನಾನು ಮನೆ ಕ್ಲೀನ್ ಮಾಡಿದ್ದಕ್ಕೆಲ್ಲ ಆಗಿದ್ದು. ಅದಕ್ಕೂ ಒಂದಿನ ಮುಂಚೆ ನಾವು ಹೊರಗಡೆ ಏನೋ ವೀಡಿಯೋ ಮೇಲೆ ಹೋಗಿದ್ವಿ, ಬಂದುಬಿಟ್ಟು ನಾನು ಏನು ಮಾಡಿದೆ, ಫ್ರಿಡ್ಜ್ ನೀರು ಕುಡಿದ್ಬಿಟ್ಟೆ. ಸೊ ಸ್ವಲ್ಪ ಬಿಸಿಲು ಜಾಸ್ತಿ ಇತ್ತಲ್ಲ, ಅಪ್ಪ ತಣ್ಣದ ನೀರು ಕುಡಿದ್ರೆ ಚೆನ್ನಾಗಿರುತ್ತೆ ಅಂತ. ಮತ್ತು ನಾನು ಪಾವಗಡ ಹೋದಾಗ ಅಲ್ಲಿ ಮಡಿಕೆ, ಹೊಸ ಮಡಿಕೆ ನೀರನ್ನು ಕುಡ್ದಿದ್ದೆ. ಹಂಗಾಗಿ ಎರಡಕ್ಕೂ ಇದಾಗಿ ಫುಲ್ಲು ಕೋಲ್ಡ್ ಆಗಿಬಿಟ್ಟೈತೆ. ಅದರಲ್ಲಿ ಧೂಳಲ್ಲೇ ಕೆಲಸ ಇನ್ನೂ ಸ್ವಲ್ಪ ಜಾಸ್ತಿ ಆಗಿಬಿಟ್ಟಿದೆ. ಸೊ ಹಾಗೆ ನಿನ್ನೆ ವಿಡಿಯೋ ಮ್ಯೂಟ್ ಆಗಿದೆ ಅಂತಂದು ಕಾಮೆಂಟ್ ಎಲ್ಲ ತುಂಬ ಜನ ಮಾಡಿದ್ರಿ. ಸೊ ಅದು ನಾನು ಏನು ಮಾಡಿದ್ದೀನಿ ಅಂದರೆ, ಎಡಿಟಿಂಗ್ ಆದಮೇಲೆ ನಾನೊಂದು ಸಾರಿ ಚೆಕ್ ಮಾಡಬೇಕಾಗಿತ್ತು. ಈ ಕೆಲಸದ ಬ್ಯುಸಿಯಲ್ಲಿ ಎಲ್ಲನೂ ಚೆಕ್ ಮಾಡಿದೆ. ಕೊನೆಯದಾಗಿ ನಾನು ಮಾತಾಡಿರೋದು ಇರುತ್ತೆ ಬಿಡು, ಅದು ಒಂದೇ ಟೇಕಲ್ಲೇ ಮಾತಾಡಿದ್ದೆಲ್ಲನೂ. ಸೊ ಇರುತ್ತೆ ಬಿಡು ಅಂತಂದು ಹೇಳ್ಬಿಟ್ಟು ನಾನು ಸ್ವಲ್ಪ ಎಡಿಟಿಂಗ್ ಮಾಡಿರೋದು ನಾನು ಮರ್ತಿದ್ದೀನಿ. ಅದನ್ನು ಹಾಗೆ ಡೌನ್ಲೋಡ್ ಮಾಡಿದ್ದೀನಿ. ಸ್ಟಾರ್ಟಿಂಗಲ್ಲಿರೋದು ಬಂದಿದೆ ವಾಯ್ಸು, ಕೊನೆಯದಾಗಿರೋದು ಸೊ ಬಂದಿಲ್ಲ. ಹಾಗಾಗಿ ನಾನು ಚೆಕ್ ಮಾಡ್ದೇ ಪ್ರಾಬ್ಲಮ್ ಮಾಡ್ಕೊಂಡು ಅದೇ ಥರ ಮ್ಯೂಟ್ ಆಗಿರೋದು ಮತ್ತೆ ಚೆಕ್ ಮಾಡಿಲ್ಲ ನಾನು. ಸೊ ಹಂಗೆ ಡೈರೆಕ್ಟ್ ಅಪ್ಲೋಡ್ ಮಾಡಿದ್ದೀನಿ, ಹಾಗಾಗಿ ಮ್ಯೂಟ್ ಆಗಿಬಿಟ್ಟಿದೆ ವಾಯ್ಸು. ನಾನು ಏನು ಮಾತಾಡಿದ್ದೆ ಅದರಲ್ಲಿ ಅಂದರೆ, ನೀವು ಸ್ವಲ್ಪ ಜನ ಕಾಮೆಂಟ್ ಬೇಕು ಅಂತಂದೇ ಮಾಡ್ತಿದ್ದಾರೆ. ಸೊ ಅವರಿಗೋಸ್ಕರ ನಾನು ಹೇಳಿದ್ದೆ ಅದು ವಿಡಿಯೋದಲ್ಲಿ. ಯಾಕೆ ಅಂದರೆ ಏನಾದರೂ ಒಂದು ತಗೊಂಡೆ ಅಂತ ಮೆಸೇಜು ನಾನು ಒಂದು ನಿಮಗೆ ಹೇಳೋಕ್ಕಿಲ್ಲ ವಿಡಿಯೋದಲ್ಲಿ. ಸೊ ನೀನು ಒಬ್ಬಳೇ ತಗೊಂಡ, ರೋಜಾ ಕೊಡಿಸ್ಲಿಲ್ವಾ, ಈಗ ಯುಗಾದಿ ಹಬ್ಬಕ್ಕೆ ಬಟ್ಟೆ ತಂದ್ವಿ ಅಂತಂದು ಹೇಳ್ಬಿಟ್ಟು ನಾನು ಶೇರ್ ಮಾಡ್ಕೊಂಡೆ. ಅದರಲ್ಲಿ ಕಾಸ್ಟ್ ಕೇಳೋದು ಒಂದು ಇದಿರುತ್ತೆ. ಸೊ ಅದರಲ್ಲಿ ನಾನು ಒಂದು ಸ್ವಲ್ಪ ಕಾಸ್ಟ್ ಕೊಟ್ಟು ತಗೊಂಡೆ, ಸ್ವಲ್ಪ ನಮಗೆ ಪ್ರಮೋಷನ್ಗೆ ಅಂತ ಫ್ರೀಯಾಗಿ ಕೊಟ್ಟರು. ಫ್ರೀಯಾಗಿ ಕೊಟ್ಟಿರೋದು ನಾನು ಕಾಸ್ಟ್ ಕೇಳೋಕ್ಕಾಗುತ್ತೆ ಅವ್ರನ್ನ, ಇದೆಷ್ಟು ಎಷ್ಟು ಹೇಳಿ ಅಂತ. ಸೊ ನಾನು ಅಮೌಂಟ್ ಕೊಟ್ಟು ತಗೊಂಡಿರೋದು ಹೇಳ್ತೀನಿ. ಅದರಲ್ಲಿ ನಾನು ಇಷ್ಟು ತೊಗೊಂಡೆ ಇಷ್ಟು ಕೊಟ್ಟೆ ಅಂತಂದು ಹೇಳ್ಬಿಟ್ಟು ತೋರಿಸ್ದೆ ಬಟ್ಟೆಗಳೆಲ್ಲನೂ. ಸೊ ಆ ರೀತಿ ತೋರಿಸ್ಲಿಲ್ಲ ಅಂದರೆ ಅದಕ್ಕೂ ಕೇಳ್ತೀರಾ, ಏನಕ್ಕೆ ಯುಗಾದಿ ಹಬ್ಬಕ್ಕೆ ಬಟ್ಟೆ ತಗೊಳ್ಳಿಲ್ವಾ ನೀವು, ತೋರಿಸ್ಲಿಲ್ಲ ನಮಗೆ ಅಂತಂದು. ಅದಕ್ಕೆ ತೋರಿಸಿದ್ದಕ್ಕೆ ಯಾಕೆ ರೋಜಾಗೆ ತಗೊಳ್ಳಿಲ್ವಾ, ಬರೀ ನಿಮ್ಮ ಅಮ್ಮನಿಗೂ ನಿನಗೂ ತಗೊಂಡಿದ್ದೀಯ. ನಾನು ರೋಜಾಗೆ ತಗೊಂಡಿರೋದು ಅದು ಹೇಳೋ ಅವಶ್ಯಕತೆ ಬರಲಿಲ್ಲ ನನಗೆ. ಆಗಲೇ ಒಂದು ಸ್ಯಾರಿ ಮತ್ತು ಒಂದು ಡ್ರೆಸ್ ಎರಡೂ ಕೊಟ್ಟಿದ್ದೀನಿ. ಸೊ ಆದ್ರೂ ತಗೊಳ್ಳಿಲ್ವಾ, ಕೊಡಿಸ್ಲಿಲ್ವಾ, ಪ್ರತಿಯೊಂದನ್ನು ನಾನು ಶೂಟ್ ಮಾಡಿ ತೋರ್ಸೋಕ್ಕಾಗಲ್ಲ. ಸರಿನಾ, ನಿಲ್ಲು, ನಿನಗೆ ಸೀರೆ ಕೊಡ್ತೀನಲ್ಲ, ಡ್ರೆಸ್ ಕೊಡ್ತೀನಲ್ಲ, ನಾನು ವೀಡಿಯೋ ಮಾಡ್ಕೊತೀನಿ, ಹೇಳ್ಬೇಕು ಜನರಿಗೆ ಅಂತಂದರೆ ಅವ್ರ ಮನಸ್ಸು ಏನಾಗುತ್ತೆ. ಮತ್ತೆ ಅದನ್ನು ಕ್ವಶನ್ ಮಾಡ್ತೀರಾ, ಸ್ವಲ್ಪ ಜನ ಕಾಮೆಂಟ್ ಮಾಡೋರು ಅದನ್ನು ಕ್ವಶನ್ ಮಾಡಿ ಕೇಳ್ತಾರೆ, ಏನು ಕೊಡೋದನ್ನು ವೀಡಿಯೋ ಮಾಡಿ ಹಾಕ್ಬೇಕಾ ನೀನು ಅಂತಂದು ಹೇಳ್ತಾರೆ. ಸೊ ಹೆಂಗೆ ಅಂದರೆ ಹೆಂಗಿರೋದು ಕಷ್ಟ. ಈಗ ಐದು ಬೆರಳಿದ್ರೆ ಐದು ಬೆರಳು ಒಂದೇ ಸಮ ಇರಲ್ಲ ಅಂತಾರಲ್ಲ, ಅದು ನಿಜ. ಒಬ್ಬೊಬ್ಬ ಮನುಷ್ಯರ ಮನಸ್ಥಿತಿ ಒಂದೊಂದು ಥರ ಇರುತ್ತೆ. ಸೊ ಈಗ ನಾನು ಡಿಸೈಡ್ ಮಾಡಿರೋದೇನಂದರೆ, ಯಾರು ಹೆಂಗಾದ್ರೂ ಇರಲಿ, ಯಾರ ಮೈಂಡ್ಸೆಟ್ ಹೆಂಗಾದ್ರೂ ಇರಲಿ, ನನಗೇನು ಸರಿ ಅನ್ಸುತ್ತೋ ಅದು ಮಾಡಬೇಕು, ನನಗೇನು ಸರಿ ಅನ್ಸಲ್ವೋ ಅದು ಮಾಡಬಾರ್ದು. ಇಷ್ಟು ಡಿಸೈಡ್ ಮಾಡ್ಕೊಂಡಿದ್ದೀನಿ. ಇಲ್ಲ ಅಂದರೆ ಸೊ ಎಲ್ಲರೂ ಹೇಳಿರೋದು ಕೇಳಿ ನಾನು ಎಲ್ಲರ ಥರನೂ ಹೋದರೆ ಮತ್ತೆ ನಮ್ಮ ಮನಸ್ಥಿತಿ ನಮ್ಮ ಕೈಲಿರಲ್ಲ, ಆ ರೀತಿ ಆಗುತ್ತೆ. ಸೊ ಪ್ರತಿ ಒಬ್ಬೊಬ್ರಿಗೆ ಒಂದೊಂದು ಇಷ್ಟ, ಒಬ್ಬೊಬ್ರಿಗೆ ಇನ್ನೊಂದು ಇಷ್ಟ. ಸೊ ಆ ರೀತಿ ನಾವು ಮಾಡೋಕ್ಕಾಗಲ್ಲ. ನಮ್ಗೆ ಏನು ಇಷ್ಟನೋ ಅದು ಮಾಡ್ತೀವಿ. ನಮ್ಮ ಲೈಫ್ ಸ್ಟೈಲ್ ನೋಡಿ ತುಂಬ ಜನ ಇಷ್ಟಪಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಬಂದಿದ್ದೀರಾ. ಸೊ ನಿಮಗೋಸ್ಕರ ನನ್ನ ಲೈಫ್ ಸ್ಟೈಲ್ ಹೇಗಿದೆಯಾ ಅದನ್ನ ತೋರಿಸ್ತೀನಿ.
ಹಾಗೆ ಅವರು ರೋಜಾ ಅವರೇನೋ ಬೇರೆ ಮನೆ ಹೆಣ್ಮಗಳಲ್ಲ, ನಮ್ಮಮ್ಮ ಇದಾರಲ್ಲ ಅವರ ತಮ್ಮನ ಮಗಳು, ತವ್ರ ಮನೆಯಿಂದ ಮಾಡ್ಕೊಂಡು ಬಂದಿರೋದು. ಹಂಗಾಗಿ ನಾವು ಮುಂಚೆಯಿಂದ ಒಂದೇ ರೀತಿ ಇದ್ದೀವಿ. ಇನ್ನು ಮತ್ತೊಂದು ವಿಷಯ ಹೇಳ್ಬೇಕಂದ್ರೆ, ನಾನು ಕೊಡುವಷ್ಟು ಶ್ರೀಮಂತಲೇನಲ್ಲ, ಅವ್ರು ಇಸ್ಕೊಳ್ಳೋಷ್ಟೇನು ಬಡವರಲ್ಲ. ಏನು ನಾನು ಇನ್ನೂ ನಾವೇ ಜೀರೋ ಬ್ಯಾಲೆನ್ಸಲ್ಲಿರೋದು. ಸೊ ಅವರು ಮದುವೆ ಆಗಿದ ಮುಂಚೆಯಿಂದ ನನ್ನ ತಮ್ಮ ಇದು ಅರ್ನ್ ಮಾಡ್ತಾ ಇದ್ದಾನೆ. ಮತ್ತು ಮದುವೆ ಆದಾಗಿಂದನೂ ಸೊ ಗಂಡ ಹೆಂಡತಿ ಇಬ್ಬರು ಬುದ್ಧಿವಂತರೇ, ತುಂಬ ಚೆನ್ನಾಗಿ ಅರ್ನ್ ಮಾಡ್ತಾವ್ರೆ ಅಮೌಂಟು, ಸರಿನಾ? ನಾವೇ ಜೀರೋ ಬ್ಯಾಲೆನ್ಸಲ್ಲಿರೋದು. ನಾವೇ ಒಂದೊಂದು ಸಾರಿ ಕೇಳ್ತೀವಿ ಬಾಯ್ಬಿಟ್ಟು ಕೊಡಿ ಅಂತಂದು ಹೇಳ್ಬಿಟ್ಟು. ಸೊ ಹಂಗೆ ಅವರು ಯಾವತ್ತೂ ಆ ಥರ ಕೇಳೋ ಪರಿಸ್ಥಿತಿ ಅವ್ರಿಗೆ ಬಂದಿಲ್ಲ. ಅಷ್ಟು ಬುದ್ಧಿವಂತರು. ಸೊ ಅವರು ಏನಕ್ಕೆ ಆಗಲಿ ಒಂದು ವೇಸ್ಟ್ ಖರ್ಚಾಗಿರ್ಬೋದು, ಸೊ ಏನಕ್ಕಾದರೂ ಒಂದು ಇದಾಗಿರ್ಬೋದು, ಅವ್ರ ಹತ್ತಿರ ದುಡ್ಡೆಲ್ಲ ವೇಸ್ಟ್ ಮಾಡಲ್ಲ. ಸೊ ನಾವು ಮಾಡ್ದಾಗೆ ನಾವು ಎಲ್ಲ ನಮ್ಮ ಮನೆಯವ್ರಿಗೆ ಗೊತ್ತಿಲ್ಲದೇ ತುಂಬ ಅಂದರೆ ತುಂಬ ಅಮೌಂಟ್ ಎಲ್ಲ ಇದು ಮಾಡಿ ಸಾಲ ಮಾಡಿ ಅದನ್ನು ಈಗ ನಾವು ಕಷ್ಟಪಟ್ಟು ತೀರಿಸ್ಕೊತಾ ಇದ್ದೀವಿ. ಅದ್ಬಿಟ್ಟು ಏನೋ ವಿಡಿಯೋ ಮುಂದೆ ಬಂದ್ಬಿಟ್ಟು ಒಂದೆರಡು ಒಳ್ಳೆ ಬಟ್ಟೆ ಹಾಕೊಂಡು ವಿಡಿಯೋ ಮಾಡಿದ ತಕ್ಷಣ ನಾವೇನು ಶ್ರೀಮಂತರಲ್ಲ. ಏನಂದ್ರೆ ನಾವು ಸೋಷಿಯಲ್ ಮೀಡಿಯಾದಲ್ಲಿ ಇದ್ದೀನಿ ಅನ್ನೋ ಒಂದು ಇದಕ್ಕೆ ಪರವಾಗಿಲ್ಲ, ಸ್ವಲ್ಪ ನಾವು ನೋಡೋಕ್ಕೆ ಚೆನ್ನಾಗೇ ಇರಬೇಕು, ವಿಡಿಯೋ ಮಾಡ್ತಿರ್ತೀವಿ ಅಂತಂದು ಹೇಳ್ಬಿಟ್ಟು ಒಂದು ಸ್ವಲ್ಪ ನಾನು ಇದು ಮಾಡ್ತಾ ಇರ್ತೀನಿ ಹೊರತು. ಸೊ ಪರವಾಗಿಲ್ಲ, ಅವ್ರ ಮಟ್ಟಿಗೆ ಅವ್ರು ಇನ್ನೂ ನಮಗಿಂತಲೂ ಚೆನ್ನಾಗಿದ್ದಾರೆ. ನಾವೇ ಇನ್ನು ಮನೆಗೆ ಅಂತ ಅದಂತ ಇದಂತೆ ಅಂತ ತಗೊಂಡೆಲ್ಲ ಅಮೌಂಟ್ ಎಲ್ಲ ವೇಸ್ಟ್ ಮಾಡ್ಕೊಂಡಿದ್ದೀವಿ. ಸೊ ಅವ್ರೇನು ತೊಗೊಂಡಿಲ್ಲ. ಹೇಳ್ತೀನಲ್ಲ, ಸೊ ನೀವೇ ಅರ್ಥ ಮಾಡ್ಕೋಬೇಕು. ಸೊ ಹಂಗೆ ನಾವೇ ದಡ್ರಿಲ್ಲಿ ಇದು ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಸುಮ್ಮನೆ ಆ ರೀತಿ ಎಲ್ಲ ಕಾಮೆಂಟ್ ಮಾಡೋಕ್ಕೆ ಬರಬೇಡಿ. ಸೊ ಯಾರೇ ಆಗಿರ್ಬೋದು, ನೀವು ನಿಮ್ಮ ಮನೇಲಿರೋರ್ಗೆ ಎಲ್ರಿಗೂ ಇದು ಮಾಡ್ಬಿಡ್ತೀರಾ. ಸೊ ಆ ರೀತಿ ವಿಡಿಯೋ ಮಾಡೋರು ಪ್ರತಿಯೊಂದನ್ನು ಶೂಟ್ ಮಾಡಿ ತೋರ್ಸೋಕ್ಕೂ ಆಗಲ್ಲ. ಮೇಯ್ನ್ ಮೇಯ್ನ್ ಏನಿರುತ್ತೋ ಅದನ್ನ ತೋರಿಸ್ತಾರೆ. ಅವ್ರಿಗೆ ಸೀರೆ ಬಟ್ಟೆ ಕೊಟ್ಬಿಟ್ಟು ನಿಲ್ರಿ ವಿಡಿಯೋ ಮಾಡ್ಕೊಂತೀವಿ ಅಂದರೆ ಚೆನ್ನಾಗೂ ಇರಲ್ಲ ಅದು. ಇದು ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಪದೇ ಪದೇ ಅದನ್ನೇ ಇದು ಮಾಡ್ಕೊಬಂದರೆ ಇನ್ಮೇಲೆ ಆ ಕಾಮೆಂಟ್ಸ್ ಎಲ್ಲ ಡಿಲೀಟ್ ಮಾಡಾಕ್ತೀನಿ. ಸುಮ್ಮನೆ ಏನಕ್ಕೆ ಇದ್ದರೆ ನನಗೆ ಮತ್ತೆ ಅದಕ್ಕೆ ರಿಪ್ಲೈ ಮಾಡಬೇಕು ರಿಪ್ಲೈ ಮಾಡಬೇಕು ಅನ್ನಿಸ್ತಾ ಇರುತ್ತೆ ಮನಸ್ಸಿಗೆ. ಆ ರೀತಿ ಕಾಮೆಂಟ್ಸ್ ಎಲ್ಲ ಬಂದರೆ ಇನ್ಮೇಲೆ ಇಗ್ನೋರ್ ಮಾಡ್ತೀನಿ, ಡಿಲೀಟ್ ಮಾಡಾಕ್ತೀನಿ ಡೈರೆಕ್ಟ್ ಅಷ್ಟೇ. ಇನ್ನು ಎಷ್ಟಾದರೂ ಮಾಡ್ಕೋಬೋದು ನೀವು. ನಾನು ಗುಡ್ ಕಾಮೆಂಟ್ಸ್ಗೆ ಮಾತ್ರ ರಿಪ್ಲೈ ಮಾಡ್ತಾ ಹೋಗ್ತೀನಿ. ಅಂದರೆ ನೀವು ಹೇಳೋ ರೀತಿ ತಪ್ಪು ಅಂತಂದು ಹೇಳ್ತಾ ಇದೀನಿ, ಹೇಳೋದು ಒಳ್ಳೇದಲ್ಲ. ಸೊ ಕೊಡಿ ಅಂತಂದು ಹೇಳೋದು ಒಳ್ಳೇದಲ್ಲ. ಅದು ಒಂಥರ ಹೆಂಗೆ ಹೇಳ್ತಾ ಇದ್ದೀರಾ ಅಂದರೆ, ನೀವು ಒಬ್ಬರೇ ತಗೋಬಿಟ್ರಾ, ಕೊಡಿಸ್ಲಿಲ್ವ ಅವ್ರಿಗೆ ಅನ್ನೋ ರೀತಿ. ಸೊ ಹಂಗೆ ನಾವೇನು ದೊಡ್ಡ ಶ್ರೀಮಂತರಲ್ಲ. ಸೊ ನಾವು ಎಲ್ರಿಗಿಂತಲೂ ಬಡವರೇ ನಾವು ನೋಡ್ಕೊಳ್ಳಂದ್ರೆ. ಏನಂದರೆ ವೀಡಿಯೋದಲ್ಲಿ ಸ್ವಲ್ಪ ನಿಮಗೆ ಆ ರೀತಿ ಕಾಣಿಸ್ತೀವಿ ಅಷ್ಟೇ, ಅಷ್ಟು ಬಿಟ್ಟರೆ ಇನ್ನೇನಿಲ್ಲ. ಮನೆಯಲ್ಲಿ ಸ್ವಲ್ಪ ಇವೆಲ್ಲ ಐಟಮ್ಸ್ ಎಲ್ಲ ನಾವು ಬೆಂಗಳೂರಲ್ಲೆಲ್ಲ ದುಡಿಬೇಕಾದ್ರೆ, ಸೊ ಅಲ್ಲಿಂದ ಬಂದಮೇಲೆ ನಮಗೆ ಸ್ವಲ್ಪ ಅಮೌಂಟ್ ಅನ್ನೋದು ಇರುತ್ತಲ್ಲ, ಅದರಿಂದ ನಾವೆಲ್ಲ ತೊಗೊಂಡ್ವಿ ಮನೆಗೆ, ಮನೆ ಚೆನ್ನಾಗಿರಲಿ ನೋಡೋಕ್ಕೆ ಅಂತಂದು. ನನಗೆ ಸ್ವಲ್ಪ ಮನೆಯಲ್ಲಿ ಐಟಮ್ಸ್ ಎಲ್ಲ ಈ ಥರ ಡೆಕೋರೇಷನ್ ಮಾಡೋದಾಗಿರ್ಬೋದು, ಮನೇಲಿ ಐಟಮ್ಸ್ ಇರೋದಾದ್ರೂ ಇಷ್ಟ. ಇಲ್ಲಾಂದ್ರೆ ನಾವು ಆ ಥರ ಬುದ್ಧಿ ಉಪಯೋಗಿಸಿದ್ರೆ ಇದೆಲ್ಲ ತಗೊಳ್ದೇ ಇದ್ದು ಅಮೌಂಟ್ ಎಲ್ಲ ಸೇವ್ ಮಾಡ್ಕೋಬೋದಾಗಿತ್ತು. ಸೊ ಆ ರೀತಿ ಜೀವನ ಏನಕ್ಕೆ ಇರೋದು, ಒಂದೇ ಜೀವನ, ಚೆನ್ನಾಗಿರ್ಬೇಕು ಅಂತ ನಾವು ನಮ್ಗೆ ಏನು ಬೇಕೋ ಅದೆಲ್ಲ ನಾವು ತಗೊಂಡಿದ್ದೀವಿ. ಅದರಲ್ಲಿ ಸ್ವಲ್ಪ ಅಮೌಂಟ್ ಎಲ್ಲ ವೇಸ್ಟ್ ಮಾಡಿದ್ದಾರೆ. ಸೊ ಅದನ್ನು ಈಗ ನಾವು ನಮ್ಗೆ ಫೈನಾನ್ಷಿಯಲಿ ಪ್ರಾಬ್ಲಮ್ ಇದೆ. ಸೊ ಹಂಗಾಗಿ ನಾನು ಈ ರೀತಿ ಆಯ್ಕೆ ಮಾಡ್ಕೊಂಡೆ, ಒಂದು ಯೂಟ್ಯೂಬ್ ಆದರೂ ಮಾಡೋಣ, ಚಾನಲ್ ಇಟ್ಬಿಟ್ಟು ಯೂಟ್ಯೂಬ್ ರನ್ ಮಾಡೋಣ ಅಂತಂದು ಹೇಳ್ಬಿಟ್ಟು ಈ ಯಾಕೆ ಬಂದಿದ್ದು ಈ ಫೀಲ್ಡ್ಗೆ. ಸೊ ಅದಕ್ಕೇ ನಾವು ದೊಡ್ಡ ಶ್ರೀಮಂತರೇನಾಗಿಲ್ಲ. ಸೊ ಮಿನಿಮಮ್ ಅಂದರೆ ಒಂದು ಕಂಪ್ನಿಗೆ ಹೋದರೆ ಸ್ಯಾಲ್ರಿ ಎಷ್ಟು ಬರುತ್ತೋ ಅಷ್ಟು ಬರುತ್ತೆ, ಅದಕ್ಕಿಂತ ಜಾಸ್ತಿ ಏನು ಬರಲ್ಲ ನಮಗೆ. ಅಷ್ಟೇ ಪ್ರಮೋಷನ್ಗೆ ಅಂತ ಸ್ವಲ್ಪ ಬಟ್ಟೆಗಳು ಬರ್ತಾ ಇರ್ತವೆ. ಸೊ ಅವನ್ನ ನಾನು ತೋರಿಸ್ತೀನಿ, ನಿಮ್ಗೆ ಯಾರಿಗಾದ್ರೂ ಇಷ್ಟ ಆದರೆ ತೊಗೊಂಡ್ರೆ ಆ ಬಟ್ಟೆ ಮಾರ್ತಾರಲ್ಲ, ಸೊ ಅಂಥವ್ರಿಗೆ ಯೂಸ್ ಆಗುತ್ತೆ. ನನ್ನ ಕಡೆಯಿಂದ ಜಾಸ್ತಿ ಜನ ನೋಡ್ತಾರೆ ನನ್ನ ವೀಡಿಯೋಸ್ ಇನ್ಸ್ಟಾಗ್ರಾಮಲ್ಲಿ, ಯೂಟ್ಯೂಬಲ್ಲಿ. ಹಂಗಾಗಿ ನಾನು ಆ ರೀತಿ ಬಟ್ಟೆಗಳು ತೋರಿಸ್ತಾ ಇರ್ತೀನಿ ಹೊರತು ಎಲ್ಲ ದುಡ್ಡು ಕೊಟ್ಟು ತಗೊಳಕ್ಕೆ ನಾವು ಅಷ್ಟು ಶ್ರೀಮಂತರು ತಗೊಳಲ್ಲ ಅಷ್ಟೊಂದು ಬಟ್ಟೆಗಳು. ಏನಂದ್ರೆ ನನಗೆ ಪ್ರಮೋಷನ್ಗೆ ಅಂತ ಬರ್ತಾ ಇರ್ತವೆ, ನಿಮ್ಗೆ ಯೂಸ್ ಆಗಲಿ, ನೀವು ಯಾರಾದ್ರೂ ಇಷ್ಟಪಟ್ಟು ತಗೊಂಡ್ರೆ ಅವ್ರಿಗೂ ಹೆಲ್ಪ್ ಆಗುತ್ತೆ, ನೀವು ಇಷ್ಟಪಟ್ಟರೆ ಡ್ರೆಸ್ ತಗೊಂತೀರಾ ಅಂತಂದು ಹೇಳ್ಬಿಟ್ಟು ಆ ಥರ ತೋರಿಸ್ತಾ ಇರ್ತೀನಿ ಅಷ್ಟೇ. ಸೊ ಸಿಂಪಲ್ ಈ ವಿಡಿಯೋದಲ್ಲಿ ಹೇಳಿದ್ದೀನಿ, ನಿನ್ನೆ ಮ್ಯೂಟ್ ಆಗಿದ್ದಿದೇನೆ ನಾನು ಹೇಳಿದ್ದು ಅಷ್ಟೇ. ಎಲ್ಲರೂ ಅವ್ರವ್ರ ಮಟ್ಟಿಗೆ ಎಲ್ಲರೂ ಚೆನ್ನಾಗಿದ್ದಾರೆ, ಯಾರೇನು ಬಡವರಲ್ಲ. ಬಡವ್ರು ಅಂದರೆ ಹೇಳ್ಕೊಬೇಕಂದ್ರೆ ನಾವೇನೆ, ಆದರೆ ಹೇಳಿದ್ರೆ ನಂಬಲ್ಲ, ಯಾಕಂದರೆ ನೋಡೋ ಕಣ್ಣಿಗೆ ನಾವು ಆ ರೀತಿ ಕಾಣಲ್ಲ. ಸೊ ದುಡ್ಡಿಲ್ಲ ಅಂದರೂ ದುಡ್ಡಿದ್ರು ನಾವು ಒಂದೇ ರೀತಿ ಇರ್ತೀವಿ. ಈಗ ನಮ್ಮ ಹತ್ರ 1 ರೂಪಾಯಿನೂ ದುಡ್ಡಿಲ್ಲ, ನಾವು ಸಾಲದಲ್ಲೇ ಇರೋದು ಇನ್ನೂ. ಆದರೂ ನೋಡೋ ಕಣ್ಣಿಗೆ ಓ ಇವ್ರು ಚೆನ್ನಾಗಿದ್ದಾರೇನೋ ಅನ್ನೋ ರೀತಿ, ಯಾಕಂದ್ರೆ ಮನೇಲಿ ಐಟಮ್ಸ್ ಎಲ್ಲ ನೋಡ್ತಾರೆ. ಸೊ ಇಷ್ಟೆಲ್ಲ ತಗೊಂಡವ್ರಂದ್ರೆ ಓ ಇವ್ರ ಹತ್ರ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂತಾರೆ ಅಷ್ಟೇ. ನಾವು ಇರೋ ದುಡ್ಡಲ್ಲಿ ತಗೊಂಡು ಅದರಲ್ಲಿ ಸ್ವಲ್ಪ ನಮ್ಮ ಮನೆಯವ್ರದ್ದು ಹೇಳಿದ್ನಲ್ಲ ಸಾಲಗಳಂತ, ಅವನ್ನೆಲ್ಲ ಕ್ಲಿಯರ್ ಮಾಡ್ತಾ ಬರ್ತಾ ಇದ್ದೀವಿ ಹೊರತು ನಾವಿನ್ನೂ ಜೀರೋ ಬ್ಯಾಲೆನ್ಸಲ್ಲಿ ಸ್ಟಾರ್ಟ್ ಮಾಡ್ಬೇಕು ನಮ್ಮ ಲೈಫ್ ಅಂದ್ರೂ ಇನ್ನೂ ಒಂದು ವರ್ಷ 1.5 ವರ್ಷ ಕಷ್ಟಪಡ್ಬೇಕು ನಾವು. ಸೊ ಸುಮ್ಮನೆ ಅಲ್ಲ, ನಾನೀಗ ಡೈಲಿ ಒಂದು ವೀಡಿಯೋ ಹಾಕ್ಬೇಕಂದ್ರೆ ಅಷ್ಟು ಸುಲಭದ ಮಾತೇ ಅಲ್ಲ, ಎಷ್ಟು ಕೆಲಸ ಇರುತ್ತೆ ಅದರಿಂದ. ಮತ್ತೆ ಒಂದು ಸ್ವಲ್ಪ ಬ್ಯಾಡ್ ಕಮೆಂಟ್ಸ್ ಎಲ್ಲ ಮಾಡ್ತಾ ಇರ್ತಾರೆ ಒಂದಿಬ್ಬರು, ಟಾರ್ಗೆಟ್ ಮಾಡಿ ಮಾಡ್ತಿದ್ದಾರೆ. ಸೊ ಅವರಿಗೆ ನಾನು ಏನು ಮಾಡಬೇಕು ಅದು ನನ್ನ ಕೈಲಾದರೆ ನಾನು ಮಾಡ್ತೀನಿ. ಅದು ನನಗೆ ಗೊತ್ತಿರೋರೆ ಅಂತ ನನಗೆ ಡೌಟ್ ಬರ್ತಿದೆ, ಯಾಕಂದರೆ ನಮ್ಮ ಮನೇಲಿ ಆಗೋದೆಲ್ಲ ಅವರು. ಈಗ ನಾನು ಸೀರೆಗಳೆಲ್ಲ ತೋರಿಸ್ತಾ ಇದ್ರೆ ನಿಮ್ಮ ಅಮ್ಮನಿಗೆ ಒಂದು ಸೀರೆ ಕೊಡಲ್ಲ, ಎಲ್ಲ ನೀನೇ ಇಟ್ಕೊಂತೀಯ ಅಂತದ್ದು ಈ ರೇಂಜ್ಗೆ. ಅಂದರೆ ಅಷ್ಟು ಡೀಪಾಗಿ ನನಗೆ ಮೆಸೇಜ್ ಮಾಡ್ತಿದ್ದಾರೆ ಅಂದರೆ ಅವ್ರು ಯಾರೋ ನನಗೆ ಗೊತ್ತಿರೋರೇ ಯಾರಾದರೂ ಮಾಡಿಸ್ತಿದಾರೋ ಇಲ್ಲ ಗೊತ್ತಿರೋರೇ ಮಾಡ್ತಿದಾರೋ ಗೊತ್ತಿಲ್ಲ. ಮಾಡಲಿ, ಇನ್ನೊಂದು ಸ್ವಲ್ಪ ದಿನ ಆ ಮೆಸೇಜೆಲ್ಲ ನಾನು ಸೇವ್ ಮಾಡಿ ಇಟ್ಕೊತಾ ಇದ್ದೀನಿ, ಅದೇ ರೀತಿ ಮಾಡಲಿ ಕಾಮೆಂಟ್ಸ್ ಅಂತಂದು ಹೇಳ್ಬಿಟ್ಟು ಸುಮ್ಮನೆ ವೆಯ್ಟ್ ಮಾಡ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಎಲ್ಲರೂ ಒಳ್ಳೆ ರೀತಿ ಯೋಚನೆ ಮಾಡಿ. ಸೊ ಎಲ್ಲರೂ ಯಾರೇ ಶ್ರೀಮಂತರಲ್ಲ, ಈಗ ಶ್ರೀಮಂತರಾಗಿದ್ದರೆ ನಾನು ವೀಡಿಯೋಸ್ ಏನಕ್ಕೆ ಕಷ್ಟಪಡ್ತಾ ಇದ್ದೆ, ಬಂದು ಆರಾಮಾಗಿ ಬಿಡಪ್ಪ ನಂಗೆ ದುಡ್ಡೈತೆ, ಆರಾಮಾಗಿ ಮನೇಲೇ ಆರಾಮಾಗಿ ತಿಂದ್ಕೊಂಡು ಮನೇಲಿ ಕೆಲಸ ಮಾಡ್ಕೊಂಡಿರೋಣ ಅಂತ ಅಂದ್ಕೊತಾ ಇದ್ದೆ. ಸೊ ಇಷ್ಟೆಲ್ಲ ಕಷ್ಟಪಡೋ ಅವಶ್ಯಕತೆ ಇರಲ್ಲ ದುಡ್ಡಿರೋರ್ಗೆ, ಸರಿನಾ? ನಾವು ಬಡವರೇನೆ. ಸುಮ್ಮನೆ ನೋಡಿಬಿಟ್ಟು ಒಂದ್ಸರಿ ಕಾಮೆಂಟ್ ಮಾಡಿ ಅಷ್ಟೇ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಸಿಗೋಣ ನಾಳೆ ಒಂದು ಒಳ್ಳೆ ವ್ಲಾಗ್ ಮುಖಾಂತರ. Thank you for watching. Bye.